ಏನ್ ತಾಯೇ ದುರ್ಗಮ್ಮ, ಚೆನ್ನಾಗಿದೀಯಾ? ಭಾಳ ದಿನ ಆತಲ್ಲ, ನಾನು ನಿಮ್ಮ ಮನೆ ಕಡೆಗೆ ಬರಲಿಲ್ಲ, ನೀನು ನಮ್ಮ ಮನೆ ಕಡೆಗೆ ಬರಲಿಲ್ಲವ. ಅಲ್ಲ, ಕೊಂಡ್ಕೊಳ್ಳಲ್ಲ ಅಂದರೂ ಕರೆಕ್ಟಾಗಿ ಮನೆ ಹತ್ರ ಹುಡ್ಕೊಂಬಂದ್ಬಿಟ್ಟಿದೀಯ. ಏ ಬಿಡವ್ವ, ಆದ್ರೂ ಅವತ್ತಾಗಿದ್ದು ನೋಡಿದರೆ ನನಗೆ ಈಗಲೂ ನಾಚಿಕೆ ಕತೆ ಕಣವ್ವ. ಥೋ ಥೋ ಥೋ, ಅವತ್ತ ಬಿಡವ್ವ, ನನಗಂತೂ ಮಾನ ಮರ್ಯಾದೆನೂ ಹೋದಂಗೆ ಆಗ್ಬಿಡ್ತು ಕಣವ್ವ. ಅಲ್ಲವ್ವ, ನಾನು ಸುಮ್ ತಕೊಂಡು ಹೋಗಿದ್ದೆ, ನೀನು ಬಂದಿದೀಯ. ಆ ಥೋ, ಎಂಥ ಕೆಲಸ ಆಗ್ಬಿಡ್ತವ ಅವತ್ತು. ಮತ್ತೇನವ್ವ ಸಮಾಚಾರ? ಹೆಂಗೈತ ಆರೋಗ್ಯ? ಆ, ಸೊಸೆ, ಮೊಮ್ಮಕ್ಕಳು, ಮಗ ಎಲ್ಲ ಚೆನ್ನಾಗಿ ನೋಡ್ಕೊಂತಾರ?
ಏನು ಮಾಡ್ತೀಯಣ್ಣ, ವಯಸ್ಸಾದ್ಮೇಲೆ ಯಾರು ಹೇಳೋರು ಕೇಳೋರು ಯಾರಿದಾರೆ ನಮಗೆ? ನಮಗೆ ನಾವೇ ಆಧಾರ ಕಣಣ್ಣ. ನಮ್ಮ ಸೊಸೆಯರು ಕೊಡ್ಬೇಕು ಉಣ್ಣಕ್ಕೆ, ಅವ್ರು ಕೊಟ್ಟಾಗ ನಾವು ಉಣ್ಬೇಕಪ್ಪ, ಏನು ಮಾಡೋಕ್ಕಾಕತ್ತೆ? ಹಾಗೆ ನಡೀತಾ ಆಯ್ತು ನೋಡು. ಅವಳು ಸೊಸೆ ಅನ್ನೋದ್ಕಿಂತ ಅವಳು ನನ್ನ ಮೊಮ್ಮಗಳು ಕಣ ಅಣ್ಣ, ಯಾಕೆ ಮರ್ತೋದೆ? ಅಯ್ಯ, ನನ್ನ ಮಗಳು ಮಗಳು ಅವಳು. ಹ್ಞೂ, ನಾನು ಮಾಡ್ಕೊಂಬಾರ್ದು ಅಂದ್ಕೊಂಡಿದ್ದೆ, ಆದರೆ ನನ್ನ ಮಗಳು ಇದ್ದಾಳಲ್ಲ, ಅವ ನನ್ನ ತವ್ರ ಮನೆ ಉಳ್ಸವ ತವ್ರ ಮನೆ ಉಳ್ಸವ ಅಂತ ಇದು ಮಾಡಿದ್ಲಪ್ಪ. ಹಂಗಾಗಿ ಹೋಗ್ಲಿ ಬಿಡ ಅತ್ಲಾಗಂತ ನಾನು ಮಾಡ್ಕೊಂಬಂದೆ. ಹಾಗೆ ಅಂತಿರ್ತಾಳೆ, ಆಡ್ತಿರ್ತಾಳೆ, ಕೊಡ್ತಾಳೆ, ಏನು ಮಾಡೋಕ್ಕಾಗತ್ತೆ? ನಿನ್ನ ಹೆಂಗೆ ನೋಡ್ಕೊಂತಾಳಪ್ಪ ನಿನ್ನ ಸೊಸೆ? ಚೆನ್ನಾಗಿ ನೋಡ್ಕೊಂತಾಳ? ನಿನಗೆಲ್ಲ ಟೈಮ್ ಟೈಮಿಗೆಲ್ಲ ಊಟ ಗೀಟ ಎಲ್ಲ ಚೆನ್ನಾಗಿ ಕೊಡ್ತಾರಾ ಇಲ್ಲ? ಎಲ್ಲ ಹೋಗಿದ್ದಾಳೆ, ಕಾಣಂಗಿಲ್ಲ ನಿನ್ನ ಸೊಸೆ.
ನಂದು ಹಂಗೆ ಕಣವ, ನಿನ್ನಂಗೆ ನಡೀತಾ ಐತೆ. ಕೊಡ್ತತ್ ನಮ್ಮ ತಾಯಿ, ನಮ್ಮ ಸೊಸೆ ಇದ್ದಾಳಲ್ಲ, ಹ್ಞೂ ಪರವಾಗಿಲ್ಲ, ಮಾಡ್ಕೊಂತಾಳೆ ಚೆನ್ನಾಗಿ. ಆವಾಗ ನಮ್ಮ ಅಜ್ಜಿ ಇದ್ಲು, ಹೆಂಗ ನಡೆಯೋದು. ನಮ್ಮ ಅಜ್ಜಿ ಬೇರೆ ಎಲ್ಲ ಮಗಳ ಮನೆಗೆ ಹೋಗಿ ಕುಂತು ಬಿಟ್ಟಿದ್ದಾಳೆ. ಎರಡು ತಿಂಗಳಾಗೈತೆ ನೋಡಿತ್ಲ, ಬಂದೇ ಇಲ್ಲವ. ಅಲ್ಲೇ ಹೋಗಿ ಏನು ಮಾ ಅಲ್ಲಿ ಮಾಡ್ತದಳೋ ಏನೋ ಒಂದು ಗೊತ್ತಿಲ್ಲ. ನನಗೋ ಕಣ್ ಕಾಣಲ್ಲ, ಅವಳಿನ್ನ ಸುರು ಗಟ್ಟಿ ಮುಟ್ಟಾಗ ಇದ್ದಾಳ. ಹಾಗೆ ಆಟ ಆಡ್ತಾಳೆ ಊರು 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 ಊರು. ಏನು ಮಾಡೋಕ್ಕಾಕತ್ತೆ, ಹಿಂಗೆ ನಡೀತೈತೆ ನೋಡು. ಹ್ಞೂ ಪರವಾಗಿಲ್ಲ ನಮ್ಮ ತಾಯಿ, ಹ್ಞೂ ಸ್ವಲ್ಪ ಉತ್ತಮ ಕಣಮ್ಮ, ಚೆನ್ನಾಗಿ ನೋಡ್ಕೊಂತಾಳೆ.
ದುರ್ಗಜ್ಜ, ದುರ್ಗಜ್ಜಿ, ಏನು ಹಿಂಗೆ ಆರಾಮಾಗಿ ಕುಂತು ಬಿಟ್ಟಿದ್ದೀರಾ? ಭಾಳ ಜೋರೈತಲ್ಲ ಸಮಾಚಾರ. ಏನು ಅಣ್ಣ ತಂಗಿ ಇಬ್ಬರು ಏನು ಕಷ್ಟ ಸುಖ ಮಾತಾಡ್ತಿದ್ದೀರಾ? ಯಾರದು ಬಂದದ್ದು? ಯಾರು ನಮ್ಮನ್ನು ಮಾತಾಡ್ಸಿದ್ದು? ಹಾಂ, ಕಣ್ಣು ಸುರ್ಮೊಬ್ಬ ಕಣೆ, ಯಾರು ಹೇಳೆ ಹೆಸ್ರು ಹೇಳಿರಿ ಇಂತಾರಂತ ನಮಗೆ ಗೊತ್ತಾಕತ್ತೆ. ಏ ಯಾರೇ ಬಂದದ್ದು? ಅಜಯ್, ನಾನು ಅಂಜಿನಮ್ಮಲೆ ಇಬ್ಬರು ಅಣ್ಣ ತಂಗಿ ಕುಂತಿದ್ರಲ್ಲ, ಅದಕ್ಕೆ ಹಿಂಗೆ ಬಂದೆ, ಹಂಗೆ ನೋಡ್ನಲ್ಲ, ಅದಕ್ಕೆ ಮಾತಾಡಿಸ್ದೆ.
ಓಹೋ ತಾಯಿ ಅಂಜಿನಮ್ಮನೆ, ಏನವ್ವ ಹಿಂಗೆ ಬಂದ್ಬಿಟ್ಟಿದೀಯಾ? ಯಾಕೆ, ಏನು ಸಮಾಚಾರ?
ಓ ನೀನೇನೆ? ಯಾಕೆ ಹಿಂಗೆ ಬಂದಿದೀಯ? ಎಲ್ಲಿ ಹುಡುಗರು ಕರ್ಕೊಂಬಂದೀಯಾ, ಒಬ್ಬಳೇ ಬಂದಿದೀಯಾ? ಹಾಂ, ಏನು ಉಂಡ, ಏನು ಮಾಡ್ತಿದ್ದೆ? ಎಲ್ಲ ನಿಮ್ಮ ಅಪ್ಪನೂ ಕಾಣಂಗಿಲ್ಲ, ನಿಮ್ಮ ಅವ್ವನೂ ಕಾಣಂಗಿಲ್ಲ. ಹಾಂ, ಎಲ್ಲಿಗೋಗಿದ್ದಾರೆ ಎಲ್ಲರೂ? ಎಲ್ಲ ಕಣಜಿ, ನಾನು ಯಾತಕ್ಕೋ ಹಿಂಗೆ ಬಂದ, ಹಿಂಗೆ ನಿಮ್ಮಿಬ್ಬರು ನೋಡಿದ್ನಲ್ಲ, ಮಾತಾಡಿಸ್ದೆ ಅಷ್ಟೇ. ಹಾಂ, ಅವಯಪ್ಪ ಇನ್ನೆಲ್ಲ ಹೋಕ್ಕರ್, ಮನ್ಯಾಗದಾರೆ. ಆಕೆ ಊರಿಂದ ಬಂದಿದ್ಲು ಮಂಗಳಮ್ಮ, ಆಕೆ ನೋಡ್ಕೊಂತ ಆಕೆ ಚಾಕ್ರಿ ಮಾಡ್ಕೊಂತ ಎಲ್ಲ ಮನೆ ಸೇರ್ಕೊಂಡಾರೆ. ಹುಡುಗರು ನನ್ನ ಮಕ್ಕಳು ಮನೆಗಿದ್ರು. ಸುಮ್ಮನೆ ಹಿಂಗೆ ಏನೋ ಕೆಲ್ಸ ಇತ್ತಂತ ಬಂದಿತ್ಲಾಗೆ. ಓ, ನಿಮ್ಮ ಅಕ್ಕ ಬಂದಾಳೇನೋ? ಹಾಂ ಬಿಡವ್ವ, ಹಾಂ ಚೆನ್ನಾಗಿದ್ದಾಳೆ. ಹೆಂಗ ಅತ್ಲಾಗ ಗಂಡನ ಜೊತೆಗೆ ಮಕ್ಕಳು ಅವಳು ನಿಮ್ಮದಾಗ ಹೆಂಗ ಇದ್ದಾಳಲ್ಲ. ಇರಲಿ ಬಿಡು, ಚೆನ್ನಾಗಿರಲಿ. ಬಂದಂಗೆಲ್ಲ ನಾನು ಮಾತಾಡ್ಸೋಳು ಕಾಣೆ, ಯಾಕೋ ಈ ಸರಿ ಬಂದಿಲ್ಲ. ಹ್ಞೂ ಇತ್ಲಾಗ ಬರ್ಬೇಕಾಗಿತ್ತು. ನಾ ಊರಿಗೆ ಹೋಗೋದು ಲೇಟೇನೋ, ಅದಕ್ಕೆ ಅವ್ನು ಹೋಗೋಣ ಅಂದ್ಕೊಂಡು ಸುಮ್ಮನೆ ಆಗಿರ್ಬೇಕು ಅನ್ಸುತ್ತೆ. ಹ್ಞೂ ಬರ್ತಾಳೇನೋ ನೋಡಂತಾಗ.
ಅಲ್ಲ ತಾಯಿ ಅಂಜಿನಮ್ಮ, ನೀನು ಹಿಂಗಿದ್ರೆ ಹಂಗಮ್ಮ? ಆ ಏನಾತು ನಿನ್ನ ಗಂಡನ ಕತೆ? ಅಲ್ಲವ, ಹೋಗಿ ನಿನ್ನ ಗಂಡನ ಜೊತೆಗೆ ಇರ್ಬೇಕವ್ವ. ಈ ಜನ ಎಲ್ಲ ಸೇರಲ್ಲ ಕಣವ್ವ, ನಿನಗೆ ಗೊತ್ತಾಗಲ್ಲ. ನಿನ್ನ ಚಿಕ್ಕ ವಯಸ್ಸು, ಮಕ್ಕಳು ಬೇರೆ ಸಣ್ಣವು. ಸ್ವಲ್ಪ ನೀನೇ ತಕ್ಕೊಂಡು ಬಕ್ಕೊಂಡು ಹೋಗಿ ಗಂಡನ ಜೊತೆ ಜೀವನ ಮಾಡ್ಬೇಕವ್ವ. ಅದು ಬಿಟ್ಟು ಹಿಂಗೆ ತವ್ರ ಮನೆಗಿದ್ರೆ ಯಾರು ಬೆಲೆ ಕೊಡಲ್ಲ ಕಣಮ್ಮ. ಹೋಗು, ಏನೂ ಆಗಲ್ಲ.
ಥೋ ದುರ್ಗಜ್ಜ ಬಿಡತ್ಲಾಗ, ಅವನ ನ್ಯಾಯವಾದ ಗಂಡಸಾಗಿದ್ರೆ ನನ್ನ ಜೀವನ ಯಾಕೆ ಹಿಂಗಾಗೋದು? ಅವನು ಹಿಂಗೆ ಊರೂರೂರು ಅಲ್ಕೊಂಡು ಇನ್ನ ಯಾವಳನ್ನ ಕಟ್ಕೊಂಡು ಐದಾನಂತೆ. ಇರಲಿ ಬಿಡು, ನಮಗೆ ಏನು ಮಾಡೋಕ್ಕಾಕತ್, ನಮಗೆ ಅಂಥವೆಲ್ಲ ಸೇರಿಕೆ ಎತ್ತಲ್ಲ. ನಾವು ಹೆಂಗಿರ್ಬೇಕು ಹಂಗಿದ್ರೆ ನಾನು ಗಂಡ ಅಂತ ಒಪ್ಕೊಂತಿದ್ದೆ. ಏನು ಮಾಡೋಕ್ಕಾಕತ್ ನಾನು ಹಣೆ ಬರ. ಅಲ್ಲ ತಾಯಿ, ನೀನು ಏನು ಕೆಲ್ಸಕ್ಕೆ ಹೋಗ್ತೀಯ? ಮತ್ತು ಮಕ್ಕಳನ್ನ ಹೆಂಗೆ ನೋಡ್ಕೊಂತಿ, ಹೆಂಗೆ ಸಾಕ್ತಿ? ಹಾಂ, ಜೀವನಕ್ಕೆ ಏನು ನಿನಗೆ ಆಧಾರ? ಹಾಂ, ಎಲ್ಲ ನಾ ಕೂಲಿ ಗೀಲಿ ಹೋಗ್ಬೇಕ ಬೇಡ? ಅದು ಬಿಟ್ಟು ಬರೀ ಅತ್ಲಾಗ ಇತ್ಲಾಗ ಅಡ್ಡಾಡ್ತಾನೆ ಇರ್ತೀಯ ಯಾವಾಗ ನೋಡಿದ್ರು. ಹಾಂ, ಏನನ್ನ ಕೆಲ್ಸಕ್ಕೆ ಹೋಗ್ಬೇಕವ. ಏ ಅಜ್ಜಿ, ನಾನೇ ಕೆಲ್ಸಕ್ಕೆ ಹೋಗಂತ ಎತ್ತಾಗೆ. ನಾನು ಇದು ಕೋರ್ಟಿಗೆ ಹಾಕಿದ್ನಲ್ಲ, ಅಲ್ಲಿ ತಿಂಗಳ ಇಟ್ಟಿಟ್ಟು ಇಟ್ಟಿಟ್ಟು ಸಂಬಳ ಅಂತ ಕೊಡ್ತಾರೆ, ಅದ್ರಾಗೆ ಹಂಗೆ ಕಾಲ ಕಳೀತೀನಿ ನಾನು. ಅವ್ನು ಗೌರ್ಮೆಂಟ್ ಕೆಲಸ ಕಣಜ್ಜಿ ನನ್ನ ಗಂಡ. ಹಂಗಿದ್ಮೇಲೆ ನಾನೇ ಕೂಲಿ ಗಿಲಿ ಹೋಗೋಣ? ತೆಗಿ ತೆಗಿ, ಅವೆಲ್ಲ ಆಗಲ್ಲ ನೋಡಿ ನನ್ನ ಕೈಲಿ. ಹಂಗೆಲ್ಲ ನಾನು ಕೂಲಿ ಮಾಡೋದು ಅದೆಲ್ಲ ಅವ್ನು ಗೌರ್ಮೆಂಟ್ ಕೆಲಸದನಾಗಿ ನಾನು ಹಿಂಗೆ ಅವನ ಹೆಂಡ್ತಿ ನಾನು ಅಂಥದ್ದು ನಾನು ಹಿಂಗೆ ಕೂಲಿ ಕೆಲ್ಸಕ್ಕೆ ಹೋದ್ರೆ ಅದು ಹೆಂಗೆ ಸರಿ ಆಕತ್ತಜ್ಜಿ?